ಮೌಲ್ಯ ಹೂಡಿಕೆಗಳಿಗೆ ಸಂಬಂಧಿಸಿದ ಕಥೆಯನ್ನು ನನಗೆ ಕಲಿಸಿ. ಕಥೆಯ ಶೀರ್ಷಿಕೆ: ರೋಗಿಯ ರೈತನ ಕಥೆ. ಮುಖ್ಯ ಪಾತ್ರಗಳು: ಸ್ಯಾಮ್, ವೇಗವಾಗಿ ಹಣ ಗಳಿಸಲು ಉತ್ಸುಕನಾಗಿರುವ ಯುವ ಹೂಡಿಕೆದಾರರು. ಅಜ್ಜ ಜೋ, ನಿವೃತ್ತ ಹೂಡಿಕೆದಾರ ಮತ್ತು ಬುದ್ಧಿವಂತ ಮಾರ್ಗದರ್ಶಕ. ಕಥಾ ಸಾರಾಂಶ: ಸ್ಯಾಮ್ ಬಿಸಿ ಸ್ಟಾಕ್ಗಳನ್ನು ವ್ಯಾಪಾರ ಮಾಡುವ ಮೂಲಕ ಬೇಗನೆ ಶ್ರೀಮಂತನಾಗಲು ಬಯಸುತ್ತಾನೆ. ಅವನು ಯಾವಾಗಲೂ ತನ್ನ ಫೋನ್ನಲ್ಲಿರುತ್ತಾನೆ. ಟ್ರೆಂಡಿಂಗ್ನಲ್ಲಿರುವ ಎಲ್ಲವನ್ನೂ ಖರೀದಿಸುತ್ತಾನೆ. ಅವನ ಪ್ರಯತ್ನಗಳ ಹೊರತಾಗಿಯೂ, ಅವನ ಬಂಡವಾಳವು ಮೌಲ್ಯವನ್ನು ಕಳೆದುಕೊಳ್ಳುತ್ತಲೇ ಇರುತ್ತದೆ. ಒಂದು ವಾರಾಂತ್ಯದಲ್ಲಿ, ಸ್ಯಾಮ್ ಅಜ್ಜ ಜೋ ಅವರ ಜಮೀನಿಗೆ ಭೇಟಿ ನೀಡುತ್ತಾನೆ. ಪ್ರವೃತ್ತಿಗಳನ್ನು ಬೆನ್ನಟ್ಟುವ ಮೂಲಕ ಅಲ್ಲ, ಆದರೆ ತಾಳ್ಮೆಯ ರೈತನಂತೆ ಇರುವ ಮೂಲಕ ಜೋ ಅವನಿಗೆ ಹೇಗೆ ಶ್ರೀಮಂತನಾದನೆಂದು ಒಂದು ಕಥೆಯನ್ನು ಹೇಳುತ್ತಾನೆ. "ನೀವು ಬೀಜಗಳನ್ನು ನೆಟ್ಟಾಗ, ಅವು ಬೆಳೆದಿವೆಯೇ ಎಂದು ಪರಿಶೀಲಿಸಲು ನೀವು ಪ್ರತಿದಿನ ಅವುಗಳನ್ನು ಅಗೆಯುವುದಿಲ್ಲ" ಎಂದು ಜೋ ಹೇಳುತ್ತಾರೆ. "ನೀವು ಮಣ್ಣನ್ನು ಸಂಶೋಧಿಸುತ್ತೀರಿ, ಸರಿಯಾದ ಬೀಜಗಳನ್ನು ನೆಡುತ್ತೀರಿ. ನೀರು ಹಾಕುತ್ತೀರಿ ಮತ್ತು ಕಾಯುತ್ತೀರಿ." ಜೋ ಅವರು ಮೌಲ್ಯ ಹೂಡಿಕೆಯನ್ನು ಬಳಸಿದ್ದಾರೆ ಎಂದು ವಿವರಿಸುತ್ತಾರೆ, ತಾತ್ಕಾಲಿಕವಾಗಿ ಕಡಿಮೆ ಮೌಲ್ಯೀಕರಿಸಲ್ಪಟ್ಟ ಉತ್ತಮ ಕಂಪನಿಗಳ ಷೇರುಗಳನ್ನು ಖರೀದಿಸುವುದು. ಅವರು ಬಲವಾದ ಮೂಲಭೂತ ಆದರೆ ದುರ್ಬಲ ಅಲ್ಪಾವಧಿಯ ಭಾವನೆಯೊಂದಿಗೆ ವ್ಯವಹಾರಗಳನ್ನು ಹುಡುಕಿದರು, ಅವುಗಳನ್ನು ಅಗ್ಗವಾಗಿ ಖರೀದಿಸಿದರು ಮತ್ತು ವರ್ಷಗಳ ಕಾಲ ಹಿಡಿದಿಟ್ಟುಕೊಂಡರು. ಸ್ಯಾಮ್ ಸಂಶಯ ವ್ಯಕ್ತಪಡಿಸುತ್ತಾನೆ, ಆದರೆ ವಾರೆನ್ ಬಫೆಟ್, ಬೆಂಜಮಿನ್ ಗ್ರಹಾಂ ಮತ್ತು ಸುರಕ್ಷತೆಯ ಅಂಚು ಪರಿಕಲ್ಪನೆಯ ಬಗ್ಗೆ ಓದಲು ಪ್ರಾರಂಭಿಸುತ್ತಾನೆ. ಕಾಲಾನಂತರದಲ್ಲಿ, ಅವನು ತನ್ನ ತಂತ್ರವನ್ನು ಬದಲಾಯಿಸುತ್ತಾನೆ, ಪ್ರಚಾರವನ್ನು ಬೆನ್ನಟ್ಟುವುದನ್ನು ನಿಲ್ಲಿಸುತ್ತಾನೆ ಮತ್ತು ಘನ, ದೀರ್ಘಕಾಲೀನ ಬಂಡವಾಳವನ್ನು ನಿರ್ಮಿಸಲು ಪ್ರಾರಂಭಿಸುತ್ತಾನೆ. ನೈತಿಕತೆ ಪಾಠ: ಮೌಲ್ಯ ಹೂಡಿಕೆಯು ಕೃಷಿಯಂತಿದೆ, ನಿಮಗೆ ತಾಳ್ಮೆ, ಶಿಸ್ತು ಮತ್ತು ಪ್ರಕ್ರಿಯೆಯಲ್ಲಿ ನಂಬಿಕೆ ಬೇಕು. ನಿಜವಾದ ಸಂಪತ್ತು ಹುಚ್ಚುತನವನ್ನು ಬೆನ್ನಟ್ಟುವುದರಿಂದಲ್ಲ, ಆದರೆ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುವುದರಿಂದ ಮತ್ತು ಅದನ್ನು ಗುರುತಿಸಲು ಕಾಯುವುದರಿಂದ ಬರುತ್ತದೆ.